ಹಾಯ್, ಎಲ್ಲರಿಗೂ ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ಭಗವದ್ಗೀತೆಯ ಮೊದಲ ಅಧ್ಯಾಯದ ಸಾರಾಂಶದ ಬಗ್ಗೆ ತಿಳ್ಕೊಳ್ಳೋಣ. ಮೊದಲ ಅಧ್ಯಾಯದ ಶೀರ್ಷಿಕೆ ಅರ್ಜುನ ವಿಷಾದ ಯೋಗ ಅಥವಾ ಅರ್ಜುನನ ದುಃಖ ಯೋಗ. ಇಲ್ಲಿ ಹೆಚ್ಚಿನ ತತ್ವಶಾಸ್ತ್ರವಿಲ್ಲದಿದ್ದರೂ ಇದು ಮಾನವ ವ್ಯಕ್ತಿತ್ವದ ಬಗ್ಗೆ ಅಮೂಲ್ಯವಾದ ಒಳನೋಟವನ್ನು ನೀಡುತ್ತದೆ. ಇದು ಧೃತರಾಷ್ಟ್ರನು ಸಂಜಯನಿಗೆ ಕೇಳಿದ ಪ್ರಶ್ನೆಯೊಂದಿಗೆ ಪ್ರಾರಂಭವಾಗುತ್ತದೆ. ಭಗವದ್ಗೀತೆಯನ್ನು ಗೀತೆಯ ವ್ಯಾಖ್ಯಾನಕಾರ ಸಂಜಯನು ನಮಗೆ ತಿಳಿಸುತ್ತಾನೆ. ಅವನು ಸುಮಾರು ನೂರ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿರುವ ಹಸ್ತಿನಾಪುರದ ಅರಮನೆಯಿಂದ ಕುರುಕ್ಷೇತ್ರದಲ್ಲಿ ನಡೆಯುವ ಕಾರ್ಯಕಲಾಪಗಳನ್ನು ನೋಡುವ ವಿಶೇಷ ಸವಲತ್ತನ್ನು ಹೊಂದಿದ್ದನು. ಗೀತೆಯ ಸಂಯೋಜಕ ವ್ಯಾಸನು ಈ ಉಡುಗೊರೆಯನ್ನು ಸಂಜಯನಿಗೆ ನೀಡಿದನು. ಧೃತರಾಷ್ಟ್ರನು ಸಂಜಯನನ್ನು ಅವನ ಮಕ್ಕಳು ಮತ್ತು ಪಾಂಡುಪುತ್ರರು ಏನು ಮಾಡುತ್ತಿದ್ದಾರೆಂದು ಕೇಳುತ್ತಾನೆ. ಎಲ್ಲ ಸಂಘರ್ಷ ಮತ್ತು ಯುದ್ಧದ ಮೂಲವು ಪ್ರತ್ಯೇಕತೆಯ ಭಾವನೆ, ನನ್ನದು ಮತ್ತು ನಿನ್ನದು. ಇದು ಧೃತರಾಷ್ಟ್ರನನ್ನು ತೋರಿಸುತ್ತದೆ. ಪಾಂಡು ಅವನ ಸಹೋದರ ಮತ್ತು ಪಾಂಡುವಿನ ಮಕ್ಕಳು ಅವನ ಸ್ವಂತ ಮಕ್ಕಳಂತೆ ಇದ್ದರು. ಆದರೂ ಅವನು ತನ್ನ ಮಕ್ಕಳು ಮತ್ತು ಪಾಂಡುವಿನ ಮಕ್ಕಳ ನಡುವೆ ವ್ಯತ್ಯಾಸವನ್ನು ತೋರಿಸುತ್ತಾನೆ. ಸಂಜಯ ತನ್ನ ನಿರೂಪಣೆಯನ್ನು ದುರ್ಯೋಧನನು ಪೂಜ್ಯ ಗುರು ದ್ರೋಣಾಚಾರ್ಯರನ್ನು ದುರಹಂಕಾರದಿಂದ ಸಮಿಸು ಸಮೀಪಿಸುತ್ತಿದ್ದಾನೆ ಎಂದು ವರದಿ ಮಾಡುತ್ತಾ ಪ್ರಾರಂಭಿಸುತ್ತಾನೆ. ದುರ್ಯೋಧನನು ತನ್ನ ಭಯ ಮತ್ತು ಅವಿಧೇಯತೆಯನ್ನು ಬಹಿರಂಗಪಡಿಸುತ್ತಾನೆ. ಅವನ ಮಿಲಿಟರಿ ಶಕ್ತಿ ಪಾಂಡವರಿಗಿಂತ ಕನಿಷ್ಠ ಒಂದೂವರೆ ಪಟ್ಟು ಹೆಚ್ಚು ಆಗಿತ್ತು. ಆದರೂ ಅವನು ಅಸುರಕ್ಷಿತನಾಗಿದ್ದನು. ಅಭದ್ರತೆಯು ದುಷ್ಟತನ, ಅಧರ್ಮ ಮತ್ತು ಅನ್ಯತೆಯ ಭಾವನೆಯಿಂದ ಉಂಟಾಗುತ್ತದೆ. ಒಬ್ಬ ಯೋಧನ ಶಕ್ತಿಯು ಅವನು ಎತ್ತಿ ಹಿಡಿಯುವ ಉದಾತ್ತ ಆದರ್ಶದಿಂದ ಬರುತ್ತದೆ. ದುರ್ಯೋಧನನಿಗೆ ಸ್ವಾರ್ಥ ಮತ್ತು ಮೂರ್ಖತನವನ್ನು ಹೊರತುಪಡಿಸಿ ಬೇರೇನೂ ಇಲ್ಲ. ಆದ್ದರಿಂದ ಅವನಿಗೆ ಆತ್ಮವಿಶ್ವಾಸದ ಕೊರತೆ ಇತ್ತು. ಈ ಮಧ್ಯೆ ಕೃಷ್ಣನು ಶತ್ರುಪಡೆಗಳನ್ನು ನಿರ್ಣಯಿಸಲು ಅರ್ಜುನನನ್ನು ಎರಡು ಸೈನ್ಯಗಳ ನಡುವೆ ಓಡಿಸುತ್ತಾನೆ. ಅರ್ಜುನನು ಶತ್ರುಗಳ ಸಾಲಿನಲ್ಲಿ ತನ್ನ ಸ್ವಂತ ಪ್ರೀತಿಯ ಪಿತಾಮಹ ಭೀಷ್ಮನನ್ನು ನೋಡುತ್ತಾನೆ. ಅವರು ಹೋರಾಡುತ್ತಿದ್ದ ರಾಜ್ಯವನ್ನು ತ್ಯಜಿಸಿದ್ದರು. ಅವನಿಗೆ ಬಿಲ್ಲುವಿದ್ಯೆಯನ್ನು ಕಲಿಸಿದ ತನ್ನ ಗುರು ದ್ರೋಣಾಚಾರ್ಯರನ್ನು ಅವನು ನೋಡುತ್ತಾನೆ. ಶತ್ರುಗಳನ್ನು ನೋಡಬೇಕಾದಾಗ ಅವನು ಸಂಬಂಧಿಕರನ್ನು ನೋಡುತ್ತಾನೆ. ಭಾವನಾತ್ಮಕ ದೃಢ ಸಂಕಲ್ಪಕ್ಕೆ ಭಾವನೆಗಳು ಅಡ್ಡಿಯಾದಾಗ ಅವನು ಎಡವಿ ಬೀಳುತ್ತಾನೆ. ಅವನು ತನ್ನ ನಿಲುವನ್ನು ಸಮರ್ಥಿಸಿಕೊಳ್ಳಲು ಅಸಂಬದ್ಧ ವಾದಗಳನ್ನು ಮಾಡುತ್ತಾನೆ ಮತ್ತು ಸುಳ್ಳು ವೈರಾಗ್ಯ ಅಥವಾ ನಿರ್ಲಿಪ್ತತೆಯನ್ನು ಪ್ರದರ್ಶಿಸುತ್ತಾನೆ.
ಗೊಂದಲ ಮತ್ತು ದಣಿದ ಅವನು ನಿಲ್ಲಲೂ ಸಾಧ್ಯವಾಗದೆ ಕುಸಿದು ಬೀಳುತ್ತಾನೆ. ಅವನ ಮನಸ್ಸು ಸುತ್ತುತ್ತದೆ, ಬಾಯಿ ಒಣಗುತ್ತದೆ, ದೇಹವು ನಡುಗುತ್ತದೆ ಮತ್ತು ಕೂದಲು ಉದುರಿಹೋಗುತ್ತದೆ. ಹೀಗೆ ಪರಾಕ್ರಮಿ ಅರ್ಜುನನು ದುರ್ಬಲ ಕರುಣೆಯಿಂದ ಬಳಲುತ್ತಾನೆ. ಕ್ಷತ್ರಿಯನಾಗಿ, ಆಡಳಿತಗಾರನಾಗಿ ಧರ್ಮ ಸದಾಚಾರವನ್ನು ಎತ್ತಿ ಹಿಡಿಯುವ ತನ್ನ ಕರ್ತವ್ಯವನ್ನು ಮರೆತುಬಿಡುತ್ತಾನೆ. ನಮಗೆ ಉನ್ನತ ದೃಷ್ಟಿ ಇಲ್ಲದಿದ್ದಾಗ ನಾವು ಭಾವನೆಗಳನ್ನು ಕುಗ್ಗಿಸುವುದರಿಂದ ದುರ್ಬ ದುರ್ಬಲರಾಗುತ್ತೇವೆ. ನಾವು ಕ್ಷುಲ್ಲಕ ಪರಿಗಣನೆಯಿಂದ ಸಿಲುಕಿಕೊಳ್ಳುತ್ತೇವೆ. ಬುದ್ಧಿಶಕ್ತಿ ಮೋಡ ಕವಿದು ನಾವು ವಿನಾಶಕಾರಿ ಕ್ರಿಯಾಯೋಜನೆಗೆ ಇಳಿಯುತ್ತೇವೆ. ಇದು ಅರ್ಜುನನ ಸ್ಥಿತಿಯಾಗಿತ್ತು. ಅರ್ಜುನನು ಯುದ್ಧವನ್ನು ಕೇಳಿರಲಿಲ್ಲ, ಆದರೂ ಅವನು ಅದರಲ್ಲಿ ಕೇಂದ್ರ ಪಾತ್ರವನ್ನು ವಹಿಸಬೇಕಾಗಿ ವಹಿಸಬೇಕಾಗಿತ್ತು. ಅದಕ್ಕೆ ಅವನು ಹೆಚ್ಚು ಸಿದ್ಧನಾಗಿರಲಿಲ್ಲ. ಅವನು ಮೊದಲು ತನ್ನ ತಲೆ ಮತ್ತು ಹೃದಯದ ನಡುವೆ ಸಂಘರ್ಷವನ್ನು ಪರಿಹರಿಸಬೇಕಿತ್ತು. ಇವೆರಡು ವಿಭಿನ್ನ ವಿಷಯಗಳನ್ನು ಹೇಳುತ್ತಿವೆ. ಕೃಷ್ಣನು ಅರ್ಜುನನಿಗೆ ಮತ್ತು ಅವನ ಮೂಲಕ ಯುಗಯುಗಗಳಿಂದ ಗೊಂದಲಕ್ಕೊಳಗಾದ ಮತ್ತು ತೊಂದರೆಗೀಡಾದ ಗೀಡಾದ ಎಲ್ಲ ಆತ್ಮಗಳಿಗೆ ಕಲಿಸಲು ವೇದಿಕೆ ಸಜ್ಜಾಗಿದೆ. ಲಕ್ಷಾಂತರ ಜನರು ತಮ್ಮ ಅಗತ್ಯದ ಸಮಯದಲ್ಲಿ ಗೀತೆಯ ಕಡೆಗೆ ತಿರುಗಿದ್ದಾರೆ ಮತ್ತು ಕತ್ತಲೆಯಿಂದ ಸತ್ಯಕ್ಕೆ ಸ್ಪಷ್ಟ ಮಾರ್ಗವನ್ನು ತೋರಿಸುವ ಜ್ಞಾನದ ಬೆಳಕನ್ನು ಕಂಡುಕೊಂಡಿದ್ದಾರೆ. ಮತ್ತು ನಾವು ಕೃಷ್ಣನ ಸಲಹೆಯನ್ನು ಮುಕ್ತ ಮನಸ್ಸಿನಿಂದ ಆಲಿಸಿದರೆ ನಮಗೂ ಹಾಗೆಯೇ ಆಗುತ್ತದೆ.